ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ಶಿಕ್ಷಕರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲಿ: ಮಾಜಿ ಸಂಸದ ವೈ. ದೇವೇಂದ್ರಪ್ಪ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಪೋಷಕರ ಹಾಗೂ ಶಿಕ್ಷಕರ ಮಹಾಸಭೆ ನಡೆಯಿತು. ಬಳ್ಳಾರಿಯ ಮಾಜಿ ಸಂಸದರಾದ ವೈ. ದೇವೇಂದ್ರಪ್ಪನವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಬಡ ವಿದ್ಯಾರ್ಥಿಗಳು ಇರುವುದರಿಂದ ಶೈಕ್ಷಣಿಕ ಪ್ರಗತಿ ಆಗಬೇಕಾದರೆ ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ನೀಡಬೇಕು. ಜೊತೆಗೆ ಪೋಷಕರು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿದರೆ ಶೈಕ್ಷಣಿಕ ಪ್ರಗತಿ ಕಾಣಬಹುದು. ನವೆಂಬರ್ 14ರ ಈ ದಿನ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡುವ ಜೊತೆಗೆ ಪೋಷಕರು ಹಾಗೂ ಶಿಕ್ಷಕರ ಮಹಾಸಭೆಯನ್ನು ಮಾಡುತ್ತಿದ್ದೇವೆ. ಶಿಕ್ಷಕರಾದ ನೀವು ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಬೇಕು. ಹಾಗಾದಾಗ ಮಾತ್ರ ಶೈಕ್ಷಣಿಕ ಪ್ರಗತಿ ಸಾಧ್ಯ ಎಂದು ಹೇಳಿದರು. ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಸಾಹೇಬ್ ಮಾತನಾಡಿ, ಸರ್ಕಾರವು ಶಿಕ್ಷಕರು ಶಾಲೆಗೆ ಬರಲು ಹೋಗಲು ಒಂದು ಸಮಯವನ್ನು ನಿಗದಿಪಡಿಸಿದೆ. ಆ ಸಮಯಕ್ಕೆ ಸರಿಯಾಗಿ ಎಲ್ಲರೂ ಶಿಕ್ಷಕರು ಶಾಲೆಗೆ ಬಂದು ಹೋಗಬೇಕು. ಮೊದಲು ಶಿಕ್ಷಕರಿಗೆ ಸಮಯ ಪ್ರಜ್ಞೆ ಇರಬೇಕು ಎಂದರು. ಹಳ್ಳಿಗಾಡಿನ ವಿದ್ಯಾರ್ಥಿಗಳಿಗೆ ಮುರಾರ್ಜಿ, ನವೋದಯ, ಆದರ್ಶ ಪರೀಕ್ಷೆ ಬರೆಯುವಂತೆ ಉತ್ತಮ ಶಿಕ್ಷಣ ನೀಡಿ ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು. ಪ್ರಭಾರಿ ಮುಖ್ಯ ಗುರುಗಳಾದ ಎಂ. ಮಾಲ್ತೇಶ್ ಪಾಟೀಲ್ ಮಾತನಾಡಿ, ಈ ಶಾಲೆಯಲ್ಲಿ ಉತ್ತಮ ಕೊಠಡಿಗಳಿದ್ದು ಶಿಕ್ಷಣ ಕಲಿಯಲು ಉತ್ತಮ ವಾತಾವರಣವಿದೆ. ನಮ್ಮ ಶಾಲೆಯಲ್ಲಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಇವೆ. ಊರಿನವರ ಪ್ರೋತ್ಸಾಹ ಹಾಗೂ ಸಹಕಾರವಿದೆ. ಮುಂದಿನ ದಿನಗಳಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಮಾಡಿಕೊಡಬೇಕೆಂದು ಸಂಸದರಿಗೆ ಹಾಗೂ ಗ್ರಾಮಸ್ಥರಲ್ಲಿ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು ಹಾಗೂ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಹಾಗೂ ಆರೋಗ್ಯ ಇಲಾಖೆಯಿಂದ ಅಸುರಕ್ಷಿತ ಸ್ಪರ್ಶ ಹಾಗೂ ಸುರಕ್ಷಿತ ಸ್ಪರ್ಶದ ಬಗ್ಗೆ ಜಾಗೃತಿ ಮೂಡಿಸಿದರು. ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆಯಾದರೆ ಮಕ್ಕಳ ಸಹಾಯವಾಣಿ 1098ಕ್ಕೆ ಕರೆ ಮಾಡಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಂಸದರಾದ ವೈ. ದೇವೇಂದ್ರಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಹುಸೇನ್, ಉಪಾಧ್ಯಕ್ಷೆ ನೀಲಾಂಬಿಕಾ ಬಸವರಾಜ್, ಸದಸ್ಯರಾದ ನಿಂಗಪ್ಪ, ಹುಸೇನ್ ಸಾಹೇಬ್, ಬರ್ಕತ್, ಪರ್ವೀನ್ ಬಾನು, ಲಕ್ಷ್ಮಿ, ಮುಖಂಡರಾದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ನಂದಮ್ಮ, ಪಿ ಹಾಲೇಶ್, ಅದಾಮ್ ಸಾಹೇಬ್, ದಸ್ತಗಿರಿ ಸಾಹೇಬ್, ಹನುಮಂತಪ್ಪ, ಶ್ರುತಿ, ಶಫಿವುಲ್ಲಾ, ಆರೋಗ್ಯ ಇಲಾಖೆಯ ಬಸಮ್ಮ, ಸಂತೋಷ್, ಮುಖ್ಯ ಗುರುಗಳಾದ ಮಾಲ್ತೇಶ್ ಪಾಟೀಲ್, ಸಹ ಶಿಕ್ಷಕರಾದ ಅಡ್ಡಿ ಕೆಂಪಣ್ಣ, ಬಂದಮ್ಮ, ಪರಶುರಾಮ್, ರಾಜಶೇಖರ್, ಅಜ್ಜಯ್ಯ, ರೇಣುಕಾ, ತಹಶೀನಾ ಬೇಗಂ, ಪೂರ್ಣಿಮಾ, ಸುನಂದ, ಪವನ್ ಕುಮಾರಿ, ರೇಖಾದೇವಿ, ಗಿರಿಜಾ ಹಾಗೂ ಪೋಷಕರು ಮತ್ತು ಮಕ್ಕಳು ಭಾಗವಹಿಸಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಇದ್ರ ಜೊತೆಗೆ ತಾಯಿಯರು ಇವತ್ತು ತಂದೆ ತಾಯಿಗಳು ಬಂದಾರ. ಮಕ್ಕಳ ಬಗ್ಗೆ ನೀವು ಕಾಳಜಿ ವಹಿಸಿ ಇಷ್ಟರ ಮಟ್ಟಿಗೆ ಜವಾಬ್ದಾರಿ ಇದ್ರಿ ಅಂದ್ರ ಅವ್ರು ವಿದ್ಯಾವಂತರಾಗೋದ್ರಾಗ ಎರಡು ಮಾತಲ್ಲ. ನಾವೆಲ್ಲರೂ ಬಹಳ ಪಟ್ಟು ನೋಡಿ ಎಷ್ಟು ಕ್ಲೀನ್ ಆಗಿ ಅವ್ರಿಗೆ ಎಷ್ಟು ಡ್ರೆಸ್ ಮಾಡ್ಕೊಡ್ತೀವಿ, ಎಷ್ಟು ಚಂದಾಗಿ ಬರ್ತೀವಿ. ನಾವಿಲ್ಲಿ ಉದ್ಘಾಟನೆ ಮಾಡಾಗ ಮಕ್ಕಳನ್ನ ಕರೆದಾಗ ಖುಷಿ ಆಯ್ತು. ಅವರು ರೆಡಿಯಾಗಿ ಬಂದು ಇಲ್ಲಿ ಉದ್ಘಾಟನೆ ಮಾಡಿದ್ ನೋಡಿದಾಗ ಬಹಳ ಸಂತೋಷ ಆಯ್ತು. ಇದು ಯಾಕೆ ಇದು ಮಕ್ಕಳ ದಿನಾಚರಣೆ, ಮಕ್ಕಳ ಇದು ಒಂದು ಹಬ್ಬ ಅಂದ್ರ ಆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಕೊಟ್ಟಂತ ಕೊಡುಗೆ. ನನ್ನ ಹುಟ್ಟಹಬ್ಬ ಬೇಡ, ಮಕ್ಕಳ ದಿನಾಚರಣೆ ಮಾಡಿ ಅಂತ ಹೇಳಿದರು. ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ, ನಾವು ನೀವು ಈಗ ಶಿಕ್ಷಕರು ಎಲ್ಲರೂ ಸೇರ್ಕೊಂಡು ಈ ಮಕ್ಕಳ ದಿನಾಚರಣೆ ಏನವರು ಕೊಡುಗೆ ಕೊಟ್ಟರು, ಇಲ್ಲಿ ನಮ್ಮ ಸ್ಕೂಲಾಗ ಇರ್ತಕ್ಕಂಥ ಮುಖ್ಯ ಗುರುಗಳು ಆದಿಯಾಗಿ, ಶಿಕ್ಷಕರು ಆದಿಯಾಗಿ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನ ನಮ್ಮ ವಿದ್ಯಾರ್ಥಿಗಳಿಗೆ ತಾವು ಕೊಟ್ಟಿದ್ದ ಕರೆ ಆದ್ರೆ ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಇನ್ನು ದೊಡ್ಡ ಪ್ರಾಥಮಿಕ ಶಾಲೆ ಆಗೋದ್ರಾಗ ಎರಡು ಮಾತಲ್ಲ. ದಯಮಾಡಿ ನಾನು ಈ ಸಭೆ ಮೂಲಕ ನಿಮಗೆ ವಿನಂತಿ ಮಾಡ್ತೇನೆ, ಎಲ್ಲ ಶಿಕ್ಷಕರು ತಾವು ಒಗ್ಗಟ್ಟಾಗಿ ಜವಾಬ್ದಾರಿಯುತ ಈಗ ಕಲಿಸ್ತಾ ಇದ್ದೀರಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಸ್ಪೀಡ್ ಆಗಲಿ.
5ನೇ ತರಗತಿ ಮಕ್ಕಳು ಎಕ್ಸಾಮ್ ಬರೆಯೋದ್ರಲ್ಲಿ, ಓದಿಸೋದ್ರಲ್ಲಿ ಎಲ್ಲ ಟೀಚರ್ಸ್ಗಳು ಸ್ವಲ್ಪ ಜಾಸ್ತಿ ಶ್ರಮ ಪಟ್ಟು ಓದಿಸ್ಬೇಕಂತ ಕೇಳ್ಕೊಂತ ಇದೀನಿ. ಎದಕ್ಕಂದ್ರೆ ಮೊರಾರ್ಜಿಗೆ ಬೈ ಚಾನ್ಸ್ ಅವ್ರು ಹಾಕಿದ್ರೆ ಸಕ್ಸಸ್ ಆಗಿರ್ಬೇಕು, ಆ ರೀತಿಯಾಗಿ ಓದಿಸ್ಬೇಕು. ಆಮೇಲೆ ಎಲ್ಲ ಟೀಚರ್ಸ್ಗಳು ಕ್ಲೀನ್ ಆಗಿ ಮಕ್ಕಳ ಮೇಲೆ ಜವಾಬ್ದಾರಿ ಇರ್ಬೇಕು. ಯಾವ ಮಕ್ಕಳು ಹೆಂಗ್ ಓದ್ತಾ ಇದಾರೆ, ಯಾವ ಮಕ್ಕಳು ಹೆಂಗಿಲ್ಲ. ದಯವಿಟ್ಟು ಇನ್ನೊಂದು ವೇಳೆ ನಿಮಗೆ ಏನ್ ಹೇಳ್ತಾ ಇದೀನಿ ಅಂದ್ರೆ, ನಿಮ್ ನಿಮ್ ಟೈಮ್ಗಳನ್ನ ಫಾಲೋ ಮಾಡಿ. ಒಬ್ರಿಗೆ ಅಂತ ಹೇಳ್ತಾ ಇಲ್ಲ, ಎಲ್ಲರಿಗೂ ಹೇಳ್ತಾ ಇರೋದು ವೇದಿಕೆ ಮೇಲೆ. ನಿಮ್ ಟೈಮ್ಗಳನ್ನ ನೋಡಿ ಕರೆಕ್ಟ್ ಆಗಿ ನಿಮ್ ಟೈಮ್ 9:40ಕ್ಕೆ ಟೈಮ್ ಕೊಟ್ಟಿದ್ದಾರೆ, ಆ ಟೈಮಿಗೆ ಬರ್ರಿ. ಆಮೇಲೆ.
ಈಗಾಗಲೇ ಅವರು ಸಂಸದರ ಒಂದು ಅವಧಿಯಲ್ಲಿ ನಮ್ಮ ಈ ಶಾಲೆ ಇನ್ನೂ ಉಳಿಬೇಕಪ್ಪ ಅನ್ನೋದಿದ್ರೆ ಈ ಶಾಲೆ ಒಂದು ಮೆಟ್ರಿಕ್ ಪೂರ್ವ ವಸತಿಯುತ ಶಾಲೆಯನ್ನ ಮಂಜೂರು ಮಾಡಿದ್ರು. ಏನೋ ಹಾಸ್ಟೆಲ್ ಯಾವಾಗ ಅವರ ಅವಧಿಯಲ್ಲಿ ಮಾಡಿದ್ರು ಅದು.
ಎಲ್ಲ ಇರೋದಕ್ಕೂ ಆಗಲ್ಲ. ಹಾಗಾಗಿ ನಿಮ್ಮಲ್ಲಿ ಇದು ಮನವಿ ನಾವು ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ನಮ್ಗೆ ಆ ಜಾಗ ಸಿಗುತ್ತೆ, ನೀವೆಲ್ಲ ಓಡಾಡಿ ಈ ಒಂದು 100 ವರ್ಷದ ಶಾಲೆ ಉಳಿಬೇಕಪ್ಪ ಅನ್ನಂಗಿದ್ರೆ ಹಾಸ್ಟೆಲ್ ಅನ್ನ ಮಂಜೂರು ಮಾಡ್ಕೊಡಿ. ನಮ್ಗೆ ಈ ಭಾಗದಾಗೆ ಹಾಸ್ಟೆಲ್ ಆಗ್ಬೇಕು. ಈ ಭಾಗದಲ್ಲಿ ಹಾಸ್ಟೆಲ್ ಆದಂದ್ರೆ ಬೇರೆ ಬೇರೆ ಹಳ್ಳಿಯಿಂದ ಮಕ್ಕಳು ಹಾಸ್ಟೆಲ್ ಬರ್ತಾರೆ, ಆ ಮಕ್ಕಳು ಈ ಶಾಲೆಗೆ ಬರ್ತಾರೆ. ಹಾಗಾಗಿ ಯಾಕಂದ್ರೆ ಮುಂದೆ ಈ ಶಾಲೆ ಉಳಿಸ್ಕೋಬೇಕಪ್ಪ ನಂಗಿದ್ರೆ ತಾವುಗಳೆಲ್ಲ ಓಡಾಡ್ಬೇಕು. ನೀವು ಅದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಕೇಳ್ಕೊತಾ ನನ್ನ ಒಂದೆರಡು ಮಾತುಗಳು ಮುಗಿಸ್ತೇನೆ.